ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನಾವು ವಂದಿಸುವವರಾಗಿದ್ದೇವೆ. ಬನ್ನಿ, ದೇವರ ವಾಕ್ಯವನ್ನು ನಾವು ನೋಡುವ. ಯೆಶಾಯನ ಪ್ರವಾದನ ಗ್ರಂಥ ಐವತ್ತೊಂಬತ್ತನೇ ಅಧ್ಯಾಯ ಹತ್ತನೇ ವಚನ. ಬೆಳಕನ್ನು ಎದುರು ನೋಡುತ್ತಿರುವ ನಮ್ಮನ್ನು ಕತ್ತಲೆಯು ಆವರಿಸಿದೆ. ಏನ್ ಮಾಡ್ತಾ ಇದೀವಿ ನಾವು? ನಾವು ಬೆಳಕನ್ನ ನಾವು ಎದುರು ನೋಡ್ಬೇಕು ಅಂತ ಇದ್ದೀವಿ. ನಮ್ಮ ಜೀವಿತದಲ್ಲಿ ಒಳ್ಳೇದಾಗ್ಲಿ, ನಮಗೆ ಶುಭಗಳು ಕಾಣಲಿ ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ನಮ್ಮ ಉದ್ಯೋಗದಲ್ಲಿ, ನಮ್ಮ ಕೆಲಸದಲ್ಲಿ. ಆದರೆ ಏನಿದೆ, ನಮ್ಮನ್ನು ಕತ್ತಲೆಯು ಆವರಿಸಿದೆ. ಯಾಕೆ? ನಮ್ಮ ಪಾಪ ಶಾಪಗಳು ಏನ್ ಮಾಡ್ಬಿಟ್ಟಿದೆ, ನಮ್ಮನ್ನ ಹಿಡ್ಕೊಂಡ್ಬಿಟ್ಟಿದೆ. ಆ ಬೆಳಕಿಗೆ ಹೋಗದಂತೆ ಅಂಧಕಾರದ ಶಕ್ತಿಗಳು ನಮ್ಮನ್ನ ಏನ್ ಮಾಡ್ತಾ ಇದೆ, ನಮ್ಮನ್ನ ಬಂಧಿಸಿಕ್ಕಿದೆ. ಜ್ಯೋತಿಯನ್ನು ನಿರೀಕ್ಷಿಸುತ್ತಿರುವ ನಾವು ಅಂಧಕಾರದಲ್ಲೇ ನಡೆಯುತ್ತೇವೆ. ನೋಡ್ರಿ, ದೇವರು ಏನ್ ಮಾಡ್ತಾರೆ? ನಿಮ್ಗೆ ಒಳ್ಳೇದ್ ಮಾಡ್ತೀನಿ, ನಿಮ್ನ ಆಶೀರ್ವದಿಸ್ತೀನಿ ಅಂತ ಕರೀತಿದ್ರು ನಾವೇನ್ ಮಾಡ್ತೀವಿ? ಏ, ದೇವರೆಲ್ಲಿದ್ದಾರೆ, ದೇವ್ರ ಮಾತನ್ನ ನಾವೇ ಕೇಳಬೇಕು ಅಂದ್ಬಿಟ್ಟು ನಮ್ಮ ಮಾರ್ಗದಲ್ಲೇ ನಾವು ಹೋಗ್ತಾ ಇದ್ದೇವೆ. ಅಂಧಕಾರದ ನಮ್ಮ ಒಂದು ಥಿಂಕ್ ನಮ್ಮ ಒಂದು ಥಿಂಕಿಂಗು, ನಮ್ಮ ಒಂದು ಇಮ್ಯಾಜಿನೇಷನ್ನು, ಇದರಲ್ಲೇ ನಾವು ನಮ್ಮ ಒಂದು ಪ್ಲ್ಯಾನ್ನಲ್ಲೇ ನಾವು ಮುಂದೆ ಹೋಗ್ತಾ ಇದ್ದೇವೆ. ಆ ಪ್ಲ್ಯಾನ್ ಏನಾಗಿದೆ? ಆ ಪ್ಲ್ಯಾನಲ್ಲಿ ಏನಿದೆ? ಕತ್ತಲಿದೆ. ಹೌದು, ಕಣ್ಣಿಲ್ಲದವರ ಹಾಗೆ ತಡವಾಡುತ್ತೇವೆ. ನೋಡ್ರಿ ನನ್ನ ಪ್ರೀತಿಯ ದೇವಜನರೇ, ನಮಗೆ ಶಾರೀರಿಕ ಕಣ್ಣುಗಳಿದೆ. ಶಾರೀರಿಕ ಕಣ್ಣುಗಳಿಂದ ನಾವು ಏನ ನೋಡ್ಬೋದು? ಈ ಭೂಲೋಕ ಇದನ್ನೆಲ್ಲ ನೋಡ್ಬೋದು. ಮನುಷ್ಯನಿಗೆ ಶಾರೀರಿಕ ಕಣ್ಣು ಅಗತ್ಯವಿದೆ. ಕಣ್ಣಿಲ್ಲ ಅಂದ್ರೆ ತಡವರಿಸ್ತೀವಿ. ಕುರುಡ್ರನ್ನ ನಾವು ನೋಡ್ರಿ, ದಾರಿ ಗೊತ್ತಾಗಲ್ಲ, ಒಂದು ಕಡ್ಡಿನ ಹಿಡ್ಕೊಂಡು ಎಲ್ಲ ಹಳ್ಳ ಐತೆ ದಿಣ್ಣೆ ಐತೆ ಅಂತ ಅವ್ರು ಕಡ್ಡಿಯಿಂದ ತಿಳ್ಕೊಂಡು ಕಡ್ಡಿನ ಭೂಮಿಗೆ ಟಚ್ ಮಾಡಿಕೊಂಡು ಅವರು ನಡ್ಕೊಂಡು ಹೋಗ್ತಾರೆ. ಸ್ಟೆಪ್ಸ್ ಇದೆಯಾ ಇದೆಯಾ ಅಂತ ಅವ್ರಿಗೆ ಕಾಣಲ್ಲ. ಯಾಕೆ? ಕಣ್ಣಿಲ್ಲ ಅವ್ರಿಗೆ. ನಾವು ಕಣ್ಣಿದ್ದು ಏನಾಗ್ತಾ ಇದ್ದೀವಿ? ನಾವು ಕಣ್ಣಿಲ್ಲದರ ಕಣ್ಣಿಲ್ಲದವರ ಹಾಗೆ ತಡವ ತಡವರಿಸುತ್ತೇವೆ. ಅಂದ್ರೆ ನಮಗೆ ಕಣ್ಣಿದ್ದು ಕಣ್ಣು ಕಾಣದೇ ಇರೋರ ಥರ ನಮ್ಮ ಜೀವಿತದಲ್ಲಿ ನಾವು ನಡೀತಾ ಇದೀವಿ ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ.
ಮಧ್ಯಾಹ್ನದಲ್ಲಿ ಸಂಜೆಯಂತೆ ಎಡುತ್ತೇವೆ ಎಡವುತ್ತೇವೆ. ಮಧ್ಯಾಹ್ನದಲ್ಲಿ ಸಂಜೆಯಂತೆ ಎಡವುತ್ತೇವೆ. ಇನ್ನು ಮಧ್ಯಾಹ್ನ ಬೆಳಕು ಚೆನ್ನಾಗಿದೆ, ಆದ್ರೆ ಏನ್ ಮಾಡ್ತಾ ಇದ್ದೀವಿ? ಎಡವ ಎಡವಿ ಬೀಳ್ತಾ ಇದ್ದೀವಿ. ನೀವು ನೋಡ್ರಿ, ವಯಸ್ಸಾದವ್ರ ಪಾಪ ಕಾಲುಗಳಲ್ಲಿ ಬಲಹೀನತೆ ಇರ್ತಿದೆ ಅವ್ರಿಗೆ. ನಡೀತಾ ಇದ್ರೆ ಎಷ್ಟೋ ಸತಿ ಎಡವಿ ಬೀಳೋದನ್ನ ನಾವು ನೋಡ್ತೀವಿ. ಆದ್ರೆ ಇಲ್ಲಿ ದೇವ್ರ ವಾಕ್ಯ ಹೇಳ್ತಾವ್ರೆ, ನೀವು ಮಧ್ಯಾಹ್ನದಲ್ಲೇ ಎಡವುತ್ತಾ ಇದ್ದೀರಪ್ಪ, ಯಾಕೆ? ಯಾಕೆ? ದೇವರು ನಮ್ಮ ಒಂದು ಆತ್ಮೀಯ ಜೀವಿತವನ್ನು ಇಲ್ಲಿ ದೇವರು ಹೇಳ್ತಾ ಇದ್ದಾನೆ, ಎಚ್ಚರಿಸ್ತಾ ಇದ್ದಾನೆ ನಮಗೆ. ಪುಷ್ಟರ ನಡುವೆ ಸತ್ತವರ ಹಾಗಿದ್ದೇವೆ. ಈಗ ಒಳ್ಳೆ ಆಫೀಸರು, ಏನು ಒಂದು ಕಮಾಂಡರು ಅಥವಾ I P S ಇವ್ರ ಎದುರಿಗೆ ಏನು ಹೇಳಿದ್ದೀವಿ, ಹೆಂಗೆ ನಾವಿದ್ದೀವಿ, ಅವ್ರ ಮುಂದೆ ನಾವು ಹೆಂಗಿದ್ದೀವಿ? ಸತ್ತವರ ಹಾಗಿದ್ದೀವಿ. ಅಧಿಕಾರಿಗಳ ಮುಂದೆ ಹೆಂಗ್ ನಿಂತ್ಕೊಂತೀವಿ ನಾವು? ಕೈ ಕಟ್ಕೊಂಡು ನಿಂತಿರ್ತೀವಿ. ಹ್ಮ್ ನಾವೆಲ್ಲರೂ ಕರಡಿಗಳಂತೆ ಗುರುಗುಟ್ಟುತ್ತೇವೆ. ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ. ಕರಡಿಗಳು ಏನ್ ಮಾಡ್ತವೆ? ಕಿತ್ತಾಡ್ತವೆ. ಹಂಗೆ ನಾವೇನ್ ಮಾಡ್ತಾ ಇದೀವಿ ನಮ್ಮ ಜೀವಿತದಲ್ಲಿ? ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಕಿತ್ತಾಡ್ತೀವಿ. ಪಾರಿವಾಳಗಳಂತೆ ಮಲಗುತ್ತೇವೆ. ನಾವು ಯೆಹೋವನ ನ್ಯಾಯ ನಿರ್ಣಯವನ್ನು ಎದುರು ನೋಡಿದರೂ ಅದು ಸಿಕ್ಕದು. ನೋಡ್ರಿ ನನ್ನ ಪ್ರೀತಿಯ ದೇವಜನರೇ, ಒಂದು ಟೈಮ್ ಬರ್ತೈತೆ, ದೇವವಾಕ್ಯನ ನಾವು ಹುಡುಕಿದ್ರು ಸಿಗದೇ ಇರೋಂಥ ಟೈಮು. ನೀತಿ ನ್ಯಾಯಗಳೆಲ್ಲ ಐತಪ್ಪ ಅಂತ ಹುಡಿಕೊಂಡು ಹೋದ್ರು ಅದು ಸಿಗಲ್ಲ. ರಕ್ಷಣಾ ಕಾರ್ಯವನ್ನು ನಿರೀಕ್ಷಿಸಿದರೂ ಅದು ನಮಗೆ ದೂರ. ಯಾರಾದ್ರೂ ನಮ್ಮನ್ನ ಸೇವ್ ಮಾಡ್ರಪ್ಪ ಅಂತ ಬೇಡ್ಕೊಂಡ್ರು ಅದು ಏನಾಗ್ತೈತೆ? ಸಿಗಲ್ಲ ಅಂತ ದೇವ್ರ ವಾಕ್ಯ ಹೇಳ್ತಾ ಇದ್ದಾರೆ. ಏಕೆಂದರೆ ನಮ್ಮ ತಪ್ಪುಗಳು ನಿನ್ನ ದೃಷ್ಟಿಗೆ ಹೆಚ್ಚಾಗಿ ಬಿದ್ದಿವೆ. ದೇವರು ಯಾವುದೇ ರೀತಿಯಂತ ಸಹಾಯ ಮಾಡಲ್ಲ. ಯಾಕೆ? ನಾವು ದೇವ್ರನ್ನ ನಂಬಿಲ್ಲ. ನಮ್ಮ ತಪ್ಪುಗಳೇನಾಗಿದೆ ದೇವ್ರ ಮುಂದೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಆದ್ದರಿಂದ ದೇವರು ನಮ್ಗೆ ಏನ್ ಮಾಡ್ತಾ ಇದ್ದಾರೆ? ಆತನ ಸಹಾಯದ ಹಸ್ತ ನಮ್ಗೆ ಕೊಡ್ತಾ ಇಲ್ಲ ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವಿತದಲ್ಲಿ. ನಮ್ಮ ಪಾಪಗಳು ನಮಗೆ ವಿರುದ್ಧವಾಗಿ ಸಾಕ್ಷಿ ಕೊಡುತ್ತವೆ. ನಾವೇನಾದರೂ ತಪ್ಪು ಮಾಡಿದ್ರೆ ಕೇಳ್ತೀವಿ, ಹೇ ನಿಜವಾಗ್ಲೂ ನೀನು ಸುಳ್ಳು ಹೇಳಿದ್ಯಾ ಅಲ್ವೇನೋ ಅಂದರೆ ಏನು ಮಾಡ್ತಾರೆ? ಇಲ್ಲ ಅಂತಾರೆ. ಆದರೆ ಇಲ್ಲೇನು ಹೇಳ್ತಾ ಇದೆ ಬೈಬಿಲು? ನಿಮ್ಮ ಪಾಪಗಳು ನಿಮ್ಮ ವಿರುದ್ಧವಾಗಿ ಸಾಕ್ಷಿ ಕೊಡುತ್ತವೆ. ನೀವು ಮಾಡಿರೋಂಥ ತಪ್ಪು, ಒಬ್ಬನಿಗೆ ಮೋಸ ಮಾಡಿದ್ರೆ ಮೋಸ ಮಾಡಿದ್ಯಾ ಅಂತಾನೆ ಹೇಳ್ತಿದ್ದೆ, ನೀನು ಮಾಡಿರೋದು ಸರಿ ಇಲ್ಲ, ನೀನು ಮೋಸ ಮಾಡ್ತಿದ್ಯಾ ಅಂತ ನಿಮ್ಮ ವಿರುದ್ಧವಾಗಿ ಮೋಸ ಸಾಕ್ಷಿ ಕೊಡ್ತವೆ. ನಿಮ್ಮ ತಪ್ಪುಗಳು ನಿಮ್ಮ ಸಂಗಡಲೇ ಇವೆ. ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಎಲ್ಲ ಯಾರ ಹತ್ರ ಇದೆ? ನಮ್ಮೊಳಗೆ ಇಟ್ಕೊಂಡಿದೀವಿ. ಆದ್ರಿಂದ ದೇವರೇ ಹೇಳ್ತಾ ಇದ್ದಾರೆ, ಇದನ್ನೆಲ್ಲ ಬಿಟ್ಬಿಡ್ರಿ, ಇದನ್ನೆಲ್ಲ ಬಿಟ್ಟು ನನ್ನ ವಾಕ್ಯನ ನಂಬಿ ನನ್ನ ಹಿಂಬಾಲಿಸ್ರಿ ಅಂತ ದೇವ್ರ ವಾಕ್ಯ ಹೇಳ್ತಾ ಇದ್ದಾರೆ. ಅದನ್ನ ಇಟ್ಕೊಂಡಿದ್ರೆ ಅಶುಭಗಳು ಕಾಡ್ತವೆ, ಶುಭ ಯಾವತ್ತೂ ನಿಮ್ಮ ಜೀವಿತದಲ್ಲಿ ಬರಲ್ಲ ಅಂತ ದೇವ್ರ ವಾಕ್ಯ ಹೇಳ್ತಾ ಇದ್ದಾರೆ. ನಿಮ್ಮ ಅಪರಾಧಗಳನ್ನು ನಾವೇ ಬಲ್ಲೆವು, ಹೌದು, ಯೆಹೋವನಿಗೆ ತಪ್ಪಿ ನಡೆದು ಆತನನ್ನು ಅಲ್ಲಗಳೆದಿದ್ದೇವೆ. ಏನ್ ಹೇಳ್ರಿ? ದೇವ್ರಿಗೆ ನಾವು ತಪ್ಪಿ ನಡೆದು ಆತನನ್ನ ಬಿಟ್ಬಿಟ್ಟಿದ್ದೀವಿ, ಬೇಡ ಅಂತ. ನಮ್ಮ ಅನುಸರಣೆಯನ್ನು ಬಿಟ್ಟು ತಿರುಗಿಕೊಂಡಿದ್ದೇವೆ, ಅನ್ಯಾಯವನ್ನು ದ್ರೋಹವನ್ನು ನುಡಿದಿದ್ದೇವೆ. ಅನ್ಯಾಯವಾಗಿ ನಾವು ಇನ್ನೊಬ್ಬರ ವಿರುದ್ಧವಾಗಿ ಮಾತಾಡಿದ್ದೇವೆ. ಹೃದಯಪೂರ್ವಕವಾಗಿ ಸುಳ್ಳು ಮಾತುಗಳನ್ನು ಕಲ್ಪಿಸಿ ಆಡಿದ್ದೇವೆ. ಬೇಕು ಬೇಕು ಅಂತ ಏನ್ ಮಾಡ್ತಾ ಇದೀವಿ ನಾವು? ಸುಳ್ಳು ಹೇಳೋದು ಒಬ್ರ ಮೇಲೆ. ಯಾರಾದ್ರೂ ಒಬ್ರು ಮುಂದೆ ಬರ್ತಿದ್ರೆ ಅವ್ನು ಸರಿಗಿಲ್ಲ ಅನ್ನೋದು, ಅವನೇನ್ ಮಾಡ್ತಾನೆ ಅನ್ನೋದು, ಆ ಎಲ್ಲ ಸುಳ್ಳುಗಳನ್ನ ನಾವು ಆಡಿ ತಮಾಷೆ ಗೇಲಿ ಮಾಡಿದ್ದೀವಿ. ನ್ಯಾಯವು ಹಿಂದಕ್ಕೆ ತಳ್ಳಲ್ಪಟ್ಟಿದೆ. ಈ ಪ್ರಪಂಚದಲ್ಲಿ ಏನಿಲ್ಲ, ನ್ಯಾಯನ ಹಿಂದೆ ನ್ಯಾಯ ಹೇಳೋನ್ನ ಹಿಂದಕ್ಕೆ ಕಳಿಸ್ಬಿಟ್ಟವ್ರೆ, ಅನ್ಯಾಯನೇ ರಾಜ್ಯಭಾರ ಮಾಡ್ತಾ ಇದೆ. ಧರ್ಮವು ದೂರದಲ್ಲಿ ನಿಂತಿದೆ. ಧರ್ಮವಾಗಿ ನಡೀರಿ ಅಂದ್ರೆ ಯಾರು ಕಿವಿ ಕೊಡಲ್ಲ. ಸತ್ಯವು ಚಾವಡಿಯಲ್ಲಿ ಬಿದ್ದು ಹೋಗಿದೆ, ಯಥಾರ್ಥತ್ವವು ಪ್ರವೇಶಿಸಲಾಗದು. ಒಳ್ಳೆಯವರದ್ದು ಒಳ್ಳೆಯದು ಮಾತುಗಳನ್ನ ಅವರು ಕೇಳಕ್ಕೆ ರೆಡಿ ಇಲ್ಲ.
ಸತ್ಯವು ಇಲ್ಲವೇ ಇಲ್ಲ, ಎಲ್ಲ ಅಸತ್ಯವನ್ನ ಹಿಂಬಾಲಿಸ್ತಾ ಇದ್ದಾರೆ. ಆದ್ದರಿಂದ ನನ್ನ ಪ್ರೀತಿಯ ದೇವಜನರೇ, ನಾವು ಸತ್ಯ, ನ್ಯಾಯ, ಧರ್ಮವನ್ನು ಆಚರಿಸುವ. ಒಬ್ರಿಗೆ ನಾವು ಸಹಾಯ ಮಾಡದಿದ್ರೂ ಪರವಾಗಿಲ್ಲ, ಅವರಿಗೆ ನಾವು ಏನು ಮಾಡೋಣ? ಕೇಡನ್ನ ಮಾಡೋದನ್ನ ಬಿಟ್ಬಿಡೋಣ. ಹಾಗಾಗುವಂತೆ ದೇವರ ಆತ್ಮನು ತಾನೇ ನಮ್ಮೊಬ್ಬೊಬ್ಬರನ್ನು ನಡೆಸಿ ಆಶೀರ್ವದಿಸಲಿ. ಆಮೇಲೆ.